Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun. As she puts her hand in mine. We wanna chase the night.
Hi friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಸಂಜೆ ನಮ್ಮ ಮನೆಯವರಿದ್ದರು, ಅವರೇ ಕಾಫಿ ಮಾಡಿ ಕೊಟ್ಟರು. DDLJ movie ಬರ್ತಾಯಿತ್ತು, ಅದನ್ನು ನೋಡ್ತಾ ನಾನು ಮತ್ತು ನಮ್ಮ ಮನೆಯವರು ಕಾಫಿನ ಕುಡಿತಾ ಇದ್ದೀವಿ. ನಮ್ಮ ಟೈಮಲ್ಲಿ, ನಾವೆಲ್ಲ ಕಾಲೇಜಿಗೆ ಹೋಗೋ ಟೈಮಲ್ಲಿ ಈ ಮೂವಿ ತುಂಬ ಹಿಟ್ಟಾಗಿರೋಂಥ ಮೂವಿ ಇದು. ಅದರಲ್ಲೊಂದು ಡ್ರೆಸ್ ಬರುತ್ತೆ, ಆ ಡ್ರೆಸ್ ಕೂಡ ಎಲ್ಲರೂ ತೊಗೊಂಡಿದ್ವಿ, ನಾವು ಕೂಡ ತೊಗೊಂಡಿದ್ವಿ. ನನ್ನ ಹತ್ರನೂ ಬ್ಲೂ ವೈಟ್ ಟೀ ಶರ್ಟ್ ಆ ಥರದ್ದಿತ್ತು. ಒಂಥರ ಯೂನಿಫಾರ್ಮ್ ಇರುತ್ತಲ್ವ, ಆ ಥರ ಇತ್ತು ಆ ಡ್ರೆಸ್ಸು. ನೀವು ಯಾರಾದರೂ ಆ ಕಾಲದಲ್ಲಿ ಆ ಡ್ರೆಸ್ನ ಹಾಕಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೆಯವ್ರನ್ನ ತೋರಿಸೋ ಹಾಗಿಲ್ಲ, ಮಳೆ ಬರ್ತಾಯಿದೆ, ಆದರೂ ಅದು ಏನು ಸೆಕೆನೋ ಏನೋ ಗೊತ್ತಿಲ್ಲ, ಟೀ ಶರ್ಟ್ ತೆಗ್ದೇ ಇರ್ತಾರೆ ಮನೆಗೆ ಬಂದಿದ್ದೀನಿ ಅಂದರೆ. ಹಾಗೆಯೇ ಸಂಜೆ ಇದು ಚಪಾತಿ ಮಾಡೋಣ ಅಂತ ಚಪಾತಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಗ್ರೇವಿ ಕೂಡ ಇತ್ತು, ಹಾಗಾಗಿ ಅದನ್ನೇ ಬಿಸಿ ಮಾಡಿ, ಹಾಗೆಯೇ ಪತ್ರೊಡೆ ಕೂಡ ಇತ್ತು, ಅದೆರಡು ಆಗುತ್ತೆ. ಆಮೇಲೆ ರಾಗಿ ಗಂಜಿ ಕೂಡ ಮಾಡಿದ್ದೀನಿ. ರಾತ್ರಿ ಡಿನ್ನರ್ ನಮ್ದು ಅಷ್ಟೇ, ಎರಡೆರಡು ಚಪಾತಿ ತಿಂದು ನಮ್ಮನೆ ರಾಗಿ ಗಂಜಿ ಕುಡಿತಾರೆ. ನಾನೆಲ್ಲಾದರೂ ಒಂದೊಂದು ದಿನ ಕುಡಿತೀನಿ, ದಿನ ಕುಡಿಯೋದಿಲ್ಲ ನಾನು. ನಮ್ಮನೆಯವ್ರಿಗೆ ರಾಗಿ ಗಂಜಿ ತಣ್ಣಗಿರಬೇಕು, ನನಗೆ ಬಿಸಿ ಬಿಸಿ ಇರಬೇಕು. ಹಾಗಾಗಿ ಅವರಿಗೆ ಮಧ್ಯಾಹ್ನನೇ ಮಾಡಿಟ್ಟಿರ್ತೀನಿ. ನಾನು ಯಾವಾಗಾದರೂ ಬೇಕಾಯಿತು ಅಂದರೆ ಅದನ್ನೇ ಬಿಸಿ ಮಾಡ್ಕೊಂಡು ಕುಡಿತೀನಿ, ಇಲ್ಲ ಅಂದರೆ ನಾನು ಕುಡಿಯೋದಿಲ್ಲ. ಈಗ ರಾತ್ರಿ ಸ್ವಲ್ಪ ಹೊತ್ತು ಮೂವಿ ನೋಡಿದೆ ನಾನು, ಆಮೇಲೆ ಸ್ವಲ್ಪ ಹೊತ್ತು ಎಡಿಟಿಂಗ್ ಮಾಡಿಕೊಂಡೆ. ನಮ್ಮ ಮನೆಯವರು ಪೇಟೆಗೆ ಹೋಗಿದ್ದರು, ಅವ್ರು ಬಂದ ನಂತರ ನಾನು ಈಗ ಚಪಾತಿನ ಮಾಡ್ತಾಯಿದ್ದೀನಿ. ತುಂಬ ದಿನದ ನಂತರ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಏನೋ ಕೆಲಸ ಇತ್ತು, ಹಾಗಾಗಿ ಮಾಡೋಕ್ಕಾಗಿಲ್ಲ, ಮತ್ತು ಮಾಡೋದು ಬಿಡಬಾರ್ದು ಅಂತ ಹೇಳಿ ಸಂಜೆ ಏನು ಮಾಡ್ತೀನೋ ಆವಾಗಿಂದ ವೀಡಿಯೋ ಶುರು ಮಾಡೋಣ ಅಂತ ಹಾಗೆಯೇ ಸಂಜೆಯಿಂದನೇ ವ್ಲಾಗ್ನ ಕೂಡ ಶುರು ಮಾಡ್ತಾ ಇದ್ದೀನಿ. ಒಂದೇ ಥರ ಇರುತ್ತಲ್ವ ವ್ಲಾಗ್ಗಳು, ಅಂದರೆ ಬೆಳಗ್ಗೆಯಿಂದನೇ ಯಾವಾಗಲೂ ಶುರು ಮಾಡೋದು, ಮಧ್ಯಾಹ್ನಕ್ಕೆ ಮುಗಿಸೋದು, ಆ ಥರ ಇರುತ್ತೆ. ಸ್ವಲ್ಪ ಏನೋ ಡಿಫ್ರೆಂಟ್ ಇರಲಿ ಅಂತ ಈ ಥರ ಮಾಡಿದೆ ಅಷ್ಟೇ. ಚಪಾತಿನ ನಮ್ಮ ಮನೆಯವರು ಟ್ರಯಾಂಗಲ್ ಶೇಪಲ್ಲಿ ಉದ್ದು ಎಣ್ಣೆ ಹಚ್ಚಿ ಅಂದರು. ನನಗೆ ಯಾಕೋ ಉದ್ದಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಚ್ಚಿ ನಿಮಗೆ ಚೆನ್ನಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದೆ. ನಾನೇ ಉದ್ದಿ ನಾನೇ ಬೇಯಿಸ್ತಾ ಇದ್ದೀನಿ. ಇಲ್ಲಾಂದರೆ ಒಂದೊಂದು ದಿನ ಅವ್ರು ಬರ್ತಾರೆ ಬೇಯಿಸೋದಕ್ಕೆ. ಇವತ್ತು ಅವರು ಮೂವಿ ನೋಡ್ತಾ ಇದ್ದರು. ಹಾಗೆಯೇ ಪತ್ರೊಡೆಗೆ ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಈಗ ಒಗ್ಗರಣೆನ ಹಾಕಬೇಕು. ನಾನಂತೂ ಇವಾಗ ಪತ್ರೊಡೆ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊತೀನಿ, ಯಾವಾಗ ಬೇಕೋ ಆವಾಗ ಇಷ್ಟಿಷ್ಟನ್ನೇ ಒಗ್ಗರಣೆ ಹಾಕಿ ಕೊಡ್ತೀನಿ. ನಮ್ಮನೆಯವ್ರಿಗೆ ಮೊನ್ನೆ ನಾನು ಹಾಗೆ ಉದ್ದುದ್ದಾಗಿ ಕಟ್ ಮಾಡಿ ಹಾಗೆ ಎಣ್ಣೆ ಮತ್ತು ತುಪ್ಪ ಹಾಕಿ ಬೇಯಿಸ್ಕೊಟ್ಟಿದ್ದೆ. ಅವ್ರಿಗೆ ಯಾಕೋ ಅದು ಅಷ್ಟು ಇಷ್ಟ ಆಗಿಲ್ಲ. ಈ ಥರ ಒಗ್ಗರಣೆ ಹಾಕಿದ್ರೇ ಅವ್ರು ಇಷ್ಟಪಡ್ತಾರೆ. ಹಾಗಾಗಿ ನಾನು ಈ ಥರ ಒಗ್ಗರಣೆ ಹಾಕೋದೇ ಜಾಸ್ತಿ. ಎಣ್ಣೆ ಹಾಗೆಯೇ ಕೊಬ್ಬರಿ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕಬೇಕು. ಚೂರು ಸಾಸಿವೆ ಹಾಗೆ ಉದ್ದಿನಬೇಳೆ, ಈರುಳ್ಳಿ, ಕರಿಬೇವನ್ನ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನನಗೆ ಸ್ವಲ್ಪ ಖಾರ ಕಮ್ಮಿ ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಖಾರ ಹಾಕಿದ್ದೀನಿ. ಕೊನೆಗೆ ನಾನು ಒಂಚೂರು ಚೂರು ಸಾಂಬಾರು ಪುಡಿ ಕೂಡ ಹಾಕ್ತೀನಿ, ಆಮೇಲೆ ಕಾಯಿ ತುರಿ ಕೂಡ ಹಾಕ್ತೀನಿ. ಪತ್ರೊಡೆ ಏನಪ್ಪ ಅಂದರೆ ಬಿಸಿ ಬಿಸಿ ಇರಬೇಕಿದ್ರೇ ತಿನ್ನಬೇಕು, ಅದು ತಣ್ಣಗಾದ್ಮೇಲೆ ತಿನ್ನೋದಕ್ಕೆ ಒಂಥರ ಅನಿಸುತ್ತೆ. ಇದ್ರ ಜೊತೆ ಅಷ್ಟು ಚೆನ್ನಾಗಿ ಆಗಲ್ಲ. ಕೆಲವೊಬ್ಬರು ರೊಟ್ಟಿಗೂ ಕೂಡ ಹಚ್ಕೊಂಡು ತಿಂತಾರಂತೆ, ನಂಗೆ ಗೊತ್ತಿಲ್ಲ. ನಮಗೆ ಯಾವಾಗಲೂ ಅನ್ನದ ಜೊತೆ ಒಂಚೂರು ನಂಚ್ಕೊಳ್ಳೋದಕ್ಕೆ ಪಲ್ಯದ ಥರ ತಿಂತೀವಿ.
Our hearts beat to the city streets. We began to feel the fire.
Hello, good morning. ನಿನ್ನೆ ವೀಡಿಯೋ ಶುರು ಮಾಡಿದೆ, ಆಮೇಲೆ ಪ್ರಾಪರಾಗಿರೋ ವೀಡಿಯೋ ಮಾಡ್ಕೊಂಡೇ ಇಲ್ಲ, ಆಗಲೇ ಇಲ್ಲ. ಚಿಟ್ಟೆ ನೋಡಿ. ಇವತ್ತು ಬೆಳಗ್ಗೆ ತಿಂಡಿ ರೊಟ್ಟಿ ಮಾಡೋಣ ಅಂತ ಇದ್ದೀನಿ. ಹೀರೆಕಾಯಿ ಇದೆ, ಹೀರೆಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂತ. ಹೀರೆಕಾಯಿ ಸ್ವಲ್ಪ ಟೊಮೆಟೊಕಾಯಿ ಕೂಡ ಕೊಯ್ಬೇಕು. ಟೊಮೆಟೊಕಾಯಿ ಸುಮಾರು ಬಿಟ್ಟಿದೆ, ಅದನ್ನು ಕೊಯ್ದು ಫ್ರಿಜ್ಜಿಗಾದ್ರು ಇಡೋಣ ಅಂತ. ಕೆಲವೊಂದೆಲ್ಲ ಟೊಮೆಟೊಕಾಯಿ ಅಲ್ಲೇ ಮಳೆಗೆ ಕೊಳೆತು ಹೋಗ್ತಾ ಇದೆ, ಹಾಗಾಗಿ ಕೊಯ್ದು ಇಡೋಣ ಅಂತ ನಿನ್ನೆಯಿಂದ ಅನ್ಕೊತಾ ಇದ್ದೀನಿ. ನಿನ್ನೆನೂ ಅಷ್ಟೇ ಬೀನ್ಸ್ ಬೀಜ ಹಾಕೋಣ ಅಂತ ಅಂದ್ಕೊಂಡ್ವಿ, ಅದು ಹಾಕೋಕ್ಕಾಗಿಲ್ಲ. ಅದೇ ಇವತ್ತು ತೆಗೆದು ಕೊಳತಂಗೆ ಆಗ್ಬಿಟ್ಟಿದೆ, ನಾನು ನೋಡೇ ಇಲ್ಲ. ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೆ ನಾನು, ಯಾವಾಗಲೂ ಒಂದು ಬಟ್ಟೆಲಿ ಗಂಟು ಹಾಕ್ತಾ ಇದ್ದೆ, ಮರ್ತು ಹೋಗ್ಬಿಟ್ಟಿದೆ. ಆ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ, ಹಾಗೆ ಇದೆ ಅದು. ಅಂದರೆ ಎಲ್ಲ ಒಂದೊಂದು ಮೊಳಕೆ ಬಂದಿದೆ, ಕೆಲವೊಂದೆಲ್ಲ ಒಂಥರ ಕಪ್ಪು ಕಪ್ಪು ಥರ ಆಗಿದೆ. ಅದಕ್ಕೆ ತಿಂಡಿಗೆ ಬಂದರೆ ಪಟ್ಟೆ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಈಗ ರೊಟ್ಟಿ ಉಕ್ಕಕ್ಕೆ ಇಟ್ಟು ಬಾಕಿ ಎಲ್ಲ ಕೆಲಸ ಮಾಡಿದೆ. ಇವತ್ತು 4:45ಗೆ ಎಚ್ಚರ ಆಗ್ಬಿಡ್ತು, ಹೊಡೆದಂಗೆ ಎಚ್ಚರ ಆಗ್ಬಿಡ್ತು. ಆಮೇಲೆ ಯಾಕೋ ನಿದ್ದೆನೇ ಬರಲಿಲ್ಲ ಎಷ್ಟು ಮಲಗಿದ್ರು. ಆಮೇಲೆ 5:15ಗೆ ಎದ್ದು, ಸಾರಿ 5:15 ಏನೋ ಎದ್ದು ಬಂದೆ. ಬಂದು ಹಾಗೆ ಕೆಲಸ ಶುರು ಮಾಡಿದೆ. ಅದು ನಿದ್ದೆ ಬರದಿದ್ರೆ ಸುಮ್ಮನೆ ಮಲಗಿದ್ರೆ ಅದು ಉಪಯೋಗ ಇಲ್ಲ ಅಂತ ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದೆ, ಹಾಗೆ ಮತ್ತೆ ಕೆಳಗೆ ಬಂದೆ. ಬೇಗನೆ ಎಲ್ಲ ಕೆಲಸ ಆಯ್ತು. ಈಗ 6 ಗಂಟೆ 10 ನಿಮಿಷ ಆಯಿತು. ನಮ್ಮನೆಯವರು ಬೇಗನೆ ಹೋದರು. ಹಾಲು ನೆನ್ನೆನೇ ತೊಗೊಬಂದಿದ್ರು, ಬೆಳಗ್ಗೆ ತಂದು ಕೊಡೋಕ್ಕಾಗೋದಿಲ್ಲ ಅಂತೇಳಿ. ಅವ್ರಿಗೆ ದಿನ ಕೆಲಸದವ್ರನ್ನ ಕರ್ಕೊಂಡು ಹೋಗ್ತಾ ಇರೋದ್ರಿಂದ ನಿನ್ನೆ ಸಂಜೆನೇ ತಂದಿದ್ರು. ಒಂದು ಸ್ವಲ್ಪ ಮಾತ್ರ ಹಾಲಿದೆ. ನನಗೆ ಬೆಳಗ್ಗೆ ಟೀ ಸಾಕಾಗಲ್ಲ ಅಂತ, ನನಗೆ ಟೀ ಇಲ್ದಿದ್ರೆ ತಲೆ ಓಡಲ್ಲಲ್ಲ, ಹಾಗಾಗಿ ಇನ್ನು ಸಾರು ಕೂಡ ಒಂದು ಸ್ವಲ್ಪ ಇದೆ, ಚೂರೇ ಅದು ಸಾರು ಮತ್ತೇನು ಮಾಡೋದಿಲ್ಲ. ಇವತ್ತು ಕೆಲಸದವ್ರೊಬ್ಬರಿಗೆ ತಿಂಡಿ ಕೊಡಬೇಕೇನೋ ಅಂತ ಹೇಳ್ತಾ ಇದ್ರು. ಅವ್ರು ಕೆಲಸದವ್ರು ಹೆಂಡತಿ ಏನೋ ಮತ್ತೆ ಊರಿಗೆ ಹೋಗಿದಾರಂತೆ. ಅದಕ್ಕೆ ನಾನು ಅನ್ನೋದು ಯಾಕೆ ಹಂಗೆ ಪದೇ ಪದೇ ಕಳ್ಸೋದು ಊರಿಗೆ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ. ನಿಂದೊಳ್ಳೆ ಕತೆ ಆಯ್ತಲ್ಲೇ ಅಂತ ಅವರಿಗೆಲ್ಲ ನಾನು ಹೆಂಗೆ ಹೇಳಕ್ಕೆ ಬರುತ್ತೆ ಅಂತ. ಇಲ್ಲಾಂದರೆ ಸುಮ್ಮನೆ ದುಡ್ಡು ಕೊಟ್ಟು ಒಯ್ತಾರೆ ಇಲ್ಲಿ, ಅದೇ ಹೋದ್ಮೇಲೆ ಹೇಳ್ತೀನಿ ಒಬ್ರಿಗೋ ಇಬ್ರಿಗೋ ಅಂತ ಗೊತ್ತಿಲ್ಲ ಅಂದರು. ರೊಟ್ಟಿ ಮಾಡ್ತೀನಿ ಅಂದರೆ ರೊಟ್ಟಿ ಬೇಡ ಅಂತ, ಅವರೆಲ್ಲ ರೊಟ್ಟಿ ತಿನ್ನಲ್ಲ ಅಂತ. ನನಗೆ ಆಶ್ಚರ್ಯ ಆಯ್ತು ರೊಟ್ಟಿ ತಿನ್ನಲ್ಲ ಅಂದ ತಕ್ಷಣ. ಒಬ್ಬರೇ ಆದರೆ ಅವ್ರಿಗೆ ಒಂದು 4 ರೊಟ್ಟಿ ಇದರಲ್ಲೇ ಮಾಡ್ತೀನಿ ಅಂದೆ. ರೊಟ್ಟಿ ಬೇಡ ಪಲಾವ್ ಮಾಡು ಅಂತ ಹೇಳಿದ್ದಾರೆ. ಅವ್ರಿಗೆ ರೈಸ್ ಐಟಮ್ ಅಂದರೆ ಇಷ್ಟ ಅಂತ, ರೊಟ್ಟಿ ಎಲ್ಲ ತಿನ್ನಲ್ಲ ಅಂತೆ. ವಿಚಿತ್ರ ಅಂತ ಅನ್ನಿಸ್ತು.
ಅದು ನಮ್ಮ ಕಡೆ ರೊಟ್ಟಿ ತಿನ್ನಲ್ಲ ಮಲೆನಾಡಲ್ಲಿ ಅಂದರೆ ನನಗೆ ಕೇಳಿ ಆಶ್ಚರ್ಯ ಆಯಿತು. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ತಿಂತಾರೆ, ಒಬ್ಬೊಬ್ಬರು. ನಮ್ಮ ಶ್ರೇಯನು ಏನು ರೊಟ್ಟಿನ ಅಷ್ಟು ಇಷ್ಟಪಟ್ಟು ತಿಂತಿರ್ಲಿಲ್ಲ, ಆದರೆ ನನಗೆ ಬದನೆಕಾಯಿ ಎಣ್ಣೆ ಪಲ್ಯ ಆದರೆ ಮಾತ್ರ ಸ್ವಲ್ಪ ಇಷ್ಟಪಟ್ಟು ತಿಂತಾ ಇದ್ದ ಅಷ್ಟೇ. ಈಗ ಕುರ್ಪಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದೇ ಅವ್ರು ಫೋನ್ ಮಾಡಿದ್ರೆ ಅನ್ನಕ್ಕೆ, ಅಲ್ಲ ಸಾರಿ, ಪಲಾವಿಗೆ ಇಡ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed. We laugh so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be, we're gonna be two hearts running wild.
ಹಣ್ಣಾಗಿರೋ ಟೊಮೆಟೊ ಕಾಯಿ ಮತ್ತು ಸ್ವಲ್ಪ ಹಾಳದಂಗಾಗಿದೆ ಕೆಲವೊಂದು ಕಡೆ ಎಲ್ಲ, ಆ ಥರದ್ದನ್ನು ಕೊಯ್ಕೊಬಂದೆ. ಅದು ಮಳೆ ಆಗ್ತಾ ಇರೋದಕ್ಕೆ ಅರ್ಧ ಕೊಳುತ್ತಿರುತ್ತೆ, ಅರ್ಧ ಚೆನ್ನಾಗಿರುತ್ತೆ, ಆ ಥರ ಇರುತ್ತೆ. ಹೀರೆಕಾಯಿ ಅಂತೂ ತುಂಬಾ ಚೆನ್ನಾಗಿತ್ತು. ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡಲೋ ಬೇಡವೋ ಅಂತ ನೋಡ್ತಾ ಇದ್ದೀನಿ. ನಮ್ಮನೆಯವ್ರೇನು ತುಂಬ ಇಷ್ಟಪಟ್ಟು ತಿನ್ನೋದಿಲ್ಲ, ನಾನು ಒಬ್ಬಳೇ ತಿನ್ನಬೇಕು. ಹಾಗಾಗಿ ಅದೇ ಯೋಚನೆ ಮಾಡ್ತಾ ಇದ್ದೆ, ಮಾಡಲೋ ಬೇಡವೋ ಅಂತ. ಅದು ಅಷ್ಟು ಚೆನ್ನಾಗಿರೋದು ನೋಡಿ ನನಗೂ ಕೂಡ ಎಸೆಯೋಕ್ಕೆ ಬರಲಿಲ್ಲ. ಆಮೇಲೆ ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡಿದೆ. ಅದಕ್ಕೆ ಒಂದು ಸ್ವಲ್ಪ ಹೀರೆಕಾಯಿ ಸಿಪ್ಪೆ ಚಟ್ನಿಗೆ ಇವತ್ತು ಒಂದು ಟ್ವಿಸ್ಟನ್ನು ಕೊಟ್ಟು ಮಾಡಿದ್ದೀನಿ, ತುಂಬಾ ಚೆನ್ನಾಗಾಗಿತ್ತು ಗೊತ್ತಾ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ರೆಗ್ನೆಂಟ್ ಇರೋರು ಯಾರಾದ್ರು ಇದ್ದರೆ ಹೀರೆಕಾಯಿನ ಮತ್ತು ಹೀರೆಕಾಯಿ ಸಿಪ್ಪೆನ ಕೂಡ ತುಂಬ ತಿನ್ನಿ, ತುಂಬ ಒಳ್ಳೆಯದು. ಇದರಲ್ಲಿ ನಾನು ಅಂದರೆ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅಂದರೆ ಬೋಂಡ ಮಾಡ್ತಾರಲ್ವ ಹೀರೆಕಾಯಿ ಬೋಂಡ, ಅದು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಮಾಡೋಕ್ಕೆ ಆಗಿಲ್ಲ ನನಗೆ, ಅಷ್ಟು ಚೆನ್ನಾಗಿತ್ತು ಹೀರೆಕಾಯಿ. ಅದಕ್ಕೂ ಪಲ್ಯ ಕೂಡ ತುಂಬಾ ಚೆನ್ನಾಗಾಗುತ್ತಲ್ವ, ಹಾಗಾಗಿ ಪಲ್ಯ ಮಾಡಿನೇ ಖರ್ಚು ಮಾಡಿದೆ. ನೋಡ್ಬೋದು ಎಷ್ಟು ಎಳೇದಿದೆ ಅಂತ. ಹೀರೆಕಾಯಿ ತುಂಬ ಬಲ್ತಿ ತೊಗೊಂಡ್ರೆ ತುಂಬ ಲಾಸು. ಈ ಥರ ಎಳೆಯದಿದ್ದರೆ ಪ್ರತಿಯೊಂದನ್ನು ನಾವು ಯೂಸ್ ಮಾಡ್ಬೋದು. ಹಾಗಾಗಿ ನಾನು ಈ ಸೀಸನಲ್ಲಿ ಎಳೆಯದು ಸಿಗುತ್ತೆ, ಹಾಗಾಗಿ ನಾನು ಈ ಸೀಸನಲ್ಲಿ ಮಾತ್ರ ತುಂಬ ತರ್ತೀನಿ. ಬಾಕಿ ಟೈಮಲ್ಲಿ ನಾನು ತರೋದಿಲ್ಲ. ಅದು ಬಲ್ತಂಗಾದರೆ ಅದು ಅಷ್ಟು ರುಚಿನೂ ಬರೋದಿಲ್ಲ, ಮತ್ತು ಸಿಪ್ಪೆ ಕೂಡ ತಿನ್ನೋಕ್ಕೆ ಬರೋದಿಲ್ಲ. ಕೆಲವೊಂದು ಹೀರೆಕಾಯಿ ಕಹಿ ಇರುತ್ತೆ, ಹಾಗಾಗಿ ಸ್ವಲ್ಪ ಹಾಕೋದಕ್ಕಿಂತ ಮುಂಚೆ ಚೂರು ಈ ಥರ ತಿಂದು ನೋಡಿ ಹಾಕಿದ್ರೆ ಒಳ್ಳೆಯದು ಅಂತ. ನಾನು ಕೂಡ ಅಷ್ಟೇ ಒಂಚೂರು ತಿಂದು ಟೇಸ್ಟು ನೋಡಿದೆ, ತುಂಬ ಚೆನ್ನಾಗಿತ್ತು, ಎಳೇದಿತ್ತು. ಹೆಚ್ಚಬೇಕಿದ್ರೇ ಒಂಥರ ಖುಷಿ ಅಂತ ಅನ್ನಿಸ್ತಾಯಿತ್ತು, ಅಷ್ಟು ಎಳೇದಿತ್ತು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
Tea ಕುಡ್ದಾಯ್ತು. ನಮ್ಮನೆಯವರು ಫೋನ್ ಮಾಡಿದ್ರು. ನಾನು ನಮ್ಮನೆಯವ್ರಿಗೆ ಫೋನಿಗಾಗೇನೆ ಕಾಯ್ತಾ ಇದ್ದೆ. ಹೊಡೆದೋಗಿದ್ಯಾ? ಇಲ್ಲ, ಹೊಡೆದೋದಂಗೆ ಕಾಣಿಸ್ತಾ ಲೈಟು. ಫೋನಿಗಾಗಿ ಕಾಯ್ತಾ ಇದ್ದೆ, ಅಡುಗೆ ಮಾಡು ಅಂತ ಹೇಳಿದ್ರು, ಅಂದರೆ ಪಲಾವ್ ಮಾಡು ಅಂತ ಹೇಳಿದ್ರು. ಬಂದಮೇಲೆ ನಾನು ಕನ್ಫರ್ಮ್ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಯಾಕೋ ಅವರೇ ಫೋನ್ ಮಾಡಿದ್ರು, ಇಲ್ಲಾಂದರೆ ಟೀ ಕುಡಿದು ನಾನೇ ಮಾಡೋಣ ಅಂತ ಇದ್ದೆ. ಏನಂದರೆ ಈ ಟೈಮಿಗಾಗಿ ಮತ್ತೆ ನಾಳೆ ತನಕ ಕಾಯಬೇಕಲ್ಲ ಅನ್ನೋದೇ ಒಂದು ಬೇಜಾರು ನನಗೆ. ನನಗೆ ಇಷ್ಟು ಬೆಳಗ್ಗೆ ಕುಡಿದ ಮೇಲೆ ಆಮೇಲೆ ಎಷ್ಟು ಸಲ ಏನು ಕುಡಿದ್ರೂ ಆ ಒಂದು ಅದೊಂಥರ ಅದು ಏನಂತಾರೆ, ಅದು ಖುಷಿ ಸಿಗೋದೇ ಇಲ್ಲ. ನಾಳೆ ಬೆಳಗ್ಗೆ ಕುಡ್ದಾಗೆ ಆ ಖುಷಿ ಸಿಗೋದು. ಚೆನ್ನಾಗಿತ್ತು ಟೀ, ಹಾಲು ಬೇರೆ ದಪ್ಪ ಹಾಲು ಬೇರೆನಾ, ಚೆನ್ನಾಗಿತ್ತು. ನಮ್ಮನೆಯವ್ರು ಹೇಳೇ ತಂದು ಕೊಟ್ಟು ಹೋಗಿದ್ರು, ಚಂದ ಒಂದು ಟೀ ಮಾಡ್ಕೊಂಡು. ಕೇದಾರ್ನಾಥದ್ದು ವೀಡಿಯೋ ನೋಡ್ತಾ ಇದ್ದೆ. ನನಗೆ ನನ್ನ ಫ್ರೆಂಡ್ ಕೂಡ ಒಬ್ಳು ಹೋಗಿದ್ದಾಳೆ ಕೇದಾರ್ನಾಥ್ಗೆ. ನಾನು ನಮ್ಮನೆಯವ್ರ ಹತ್ರ ಅವ್ರೇನು ಗೊತ್ತಾ, ನಾನು ಏನಾದರೂ ವೀಡಿಯೋ ನೋಡ್ಕೊಂಡ್ರಿ ಅಲ್ಲಿಗೆ ಹೋಗೋಣವಾ ಇಲ್ಲಿಗೆ ಹೋಗೋಣವಾ ಅಂತ ಹೇಳ್ತೀನಲ್ಲ, ಅದಕ್ಕೆ ನನ್ನ ಹೆಂಡ್ತಿಗೆ ಒಂದು ಟೂರ್ ಮಾಡೋ ಹುಚ್ಚು ಹತ್ತು ಬಿಟ್ಟಿದೆ ಮರೈತಿ ಅಂತ ನಿನ್ನೆ ಹೇಳ್ತಾ ಇದ್ರು. ಅದಕ್ಕೆ ನಾನು ನಿನ್ನೆಯಿಂದ ಕೇದಾರ್ನಾಥಿಗೆ ಹೋಗೋಣವಾ ಅಂತ ಹೇಳಿಲ್ಲ ನಮ್ಮ ಮನೆಯವರಿಗೆ. ನಂಗೆ ನೋಡಿ ಎಷ್ಟು ಖುಷಿ ಅನ್ನಿಸ್ತು ಗೊತ್ತಾ. ನಡ್ಕೊಂಡೆಲ್ಲ ಹೋಗೋದಕ್ಕೆ ತುಂಬಾ ಕಷ್ಟ ಆಗುತ್ತೆ.
ನಿಜ, ಹೋದವರೇ ಪುಣ್ಯವಂತರು ಅಂತ ಹೇಳಬೇಕು ಅಷ್ಟೇ. ಅದೇ ಇದೆ, ನಿನ್ನೆಯಿಂದ ನೋಡ್ತಾ ಇದ್ದೀನಲ್ಲ, ಅದೇ ಬರ್ತಾ ಇದೆ ವಿಡಿಯೋ, ಪದೇ ಪದೇ ಅಲ್ಲಿದೇ ಬರ್ತಾ ಇದೆ. ನೋಡೋಕ್ಕೆ ಒಂದು ಖುಷಿ ಅನಿಸುತ್ತೆ. ಆದರೆ ತುಂಬ ಡೇಂಜರ್ ಹೋಗೋದು, ಏನು ಮಾಡೋಕ್ಕಾಗಲ್ಲ, ಹೋಗ್ಬೇಕಲ್ವ, ನೋಡಬೇಕು ಒಂದ್ಸಲ ಜೀವನದಲ್ಲಿ ಎಲ್ಲ ಅದನ್ನು. ಅದಕ್ಕೆ ನಮ್ಮನೆಯವ್ರಿಗೆ ಕೇದಾರ್ನಾಥ್ ಕರ್ಕೊಂಡೋಗಿ ಅಂತ ಹೇಳಿಲ್ಲ. ನಾನು ಹೋದ್ಸಲ ಇದಕ್ಕೆ ಕಾಶ್ಮೀರ್ ಹೋಗೋಣ ಅಂತ ಹೇಳಿದ್ದೆ ಅಲ್ಲ, ಅದಕ್ಕೆ ಯಾರೊಬ್ಬರು ಕಮೆಂಟ್ ಹಾಕಿದ್ರು, ಇಲ್ಲೇ ಸುತ್ತಮುತ್ತ ಇರೋ ಊರುಗಳನ್ನೇ ನೀವು ನೋಡಿಲ್ಲ, ಇನ್ನು ಕಾಶ್ಮೀರ್ ಹೋಗ್ತೀರಾ ಅಂತ ಕೇಳಿದ್ರು. ಹೋಗಬಾರ್ದಾ ಅಂತ ನನ್ನ ಕ್ವಶನ್ ಅವರಿಗೆ, ಯಾಕೆ ಹೋಗಬಾರ್ದಾ ಅಲ್ಲಿಗೆ ಅಂತ.
ನಾನು ಅವತ್ತು ನಮ್ಮನೆಯವ್ರಿಗೆ ಕಾಶ್ಮೀರ ಕರ್ಕೊಂಡು ಹೋಗಿ ಅಂದರೆ ನನ್ನನ್ನು ಹೊಸನಗರ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿದೆ ಅಲ್ವಾ. ಅದಕ್ಕೆ ಅವರು ಯಾರೋ ಕಮೆಂಟ್ ಹಾಕಿದ್ರು, ಅವ್ರ ಹೆಸರೆಲ್ಲ ಮರ್ತೋಗ್ಬಿಟ್ಟಿದೆ ನನಗೆ. ಇಲ್ಲಿ ಇರೋ ಅಕ್ಕಪಕ್ಕ ಊರನ್ನೇ ನೀವು ನೋಡಿಲ್ಲ, ಕಾಶ್ಮೀರ ಹೋಗಬೇಕಾ ಅಂತ ಕೇಳಿದ್ರು. ನನ್ನ ನೇರವಾಗಿರೋ ಪ್ರಶ್ನೆ ಯಾಕೆ ಹೋಗಬಾರ್ದು ಅನ್ನೋದು ಅಷ್ಟೇ. ಅಕ್ಕಪಕ್ಕ ಇರೋ ಊರಿಗೆ ಹೋಗಿಲ್ಲ ಅಂತೇಳಿ ಕಾಶ್ಮೀರ ನೋಡಬಾರ್ದು ಅಂತ ಏನಿಲ್ವಲ್ಲ. ಮೊದಲೇ ಹೇಳಿದಾರಲ್ವ, ದೇಶ ಸುತ್ತು ಕೋಶ ಓದು ಅಂತ ಹೇಳಿ. ನಮ್ಮ ದೇಶದಲ್ಲಿ ಏನೇನಿದೆ ಎಲ್ಲದನ್ನು ನೋಡಬೇಕು, ಹಾಗೆಯೇ ಬೇರೆ ದೇಶಕ್ಕೆ ಕೂಡ ಹೋಗಬೇಕು ಅನ್ನೋ ಆಸೆಗಳು ಇರಲ್ವ ಎಲ್ಲರಿಗೂ. ನನಗಂತೂ ತುಂಬ ಆಸೆಗಳಿದೆಯಪ್ಪ, ಎಲ್ಲ ಕಡೆ ಹೋಗಬೇಕು, ಸುತ್ತಾಡಬೇಕು ಅನ್ನೋದೆಲ್ಲ. ಇಲ್ಲಿ ತನಕ ನಮಗೂ ಕೂಡ ಕೆಲವೊಂದು ಜವಾಬ್ದಾರಿಗಳಿತ್ತು, ಈಗಲೂ ಕೂಡ ಇದೆ. ಹಾಗಾಗಿನೇ ನಾವು ಎಲ್ಲೂ ಹೋಗೋದಿಲ್ಲ. ತುಂಬ ಜನ ಹೇಳ್ತೀರ ನೀವು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಹೇಳಿ. ನಮಗೆ ನಮ್ಗೆ ಗೊತ್ತು ನಮ್ಮದೇ ಆಗಿರೋ ಏನು ಜವಾಬ್ದಾರಿಗಳಿದೆ ಅಂತ ಹೇಳಿ. ಜವಾಬ್ದಾರಿಗಳೆಲ್ಲ ಕಳೆದ ಮೇಲೆ ನಾವು ಕೂಡ ಹೋಗಬೇಕು. ಮನಸ್ಸಲ್ಲಿ ಆಸೆಗಳಂತೂ ಬರುತ್ತೆ ಅಲ್ವಾ, ನಾವೇನಾದರೂ ನೋಡಿದಾಗ ಅಥವಾ ನಮ್ಮ ಅಕ್ಕಪಕ್ಕ ಇರೋರು, ನಮ್ಮ ಫ್ರೆಂಡ್ಸು ಯಾರಾದರೂ ಹೋದಾಗ ನಮಗೂ ಅನಿಸುತ್ತಲ್ವ, ಅಯ್ಯೋ ನಾವು ಹೋಗಬೇಕಾಗಿತ್ತು ಅಂತ ಹೇಳಿ. ದೊಡ್ಡವ್ರು ಮುಂಚೆನೇ ಹೇಳಿದಾರಲ್ವ, ದೇಶ ಸುತ್ತಬೇಕು ಕೋಶ ಓದಬೇಕು ಅಂತ ಹೇಳಿ. ಅವ್ರು ಯಾವ ಥರ ಮೆಂಟಾಲಿಟಿ ಇರೋರು ಏನೋ ಗೊತ್ತಿಲ್ಲ, ಅವರು ಅಕ್ಕಪಕ್ಕ ಮನೆ ಬಿಟ್ಟು ಇನ್ನೆಲ್ಲೂ ಹೋಗೋದಿಲ್ಲ ಏನೋ ಗೊತ್ತಿಲ್ಲ. ಅವರು ಇವ್ರ ಮನೆ ವಿಷಯ ಮಾತಾಡ್ಕೊತ ಇಲ್ಲೇ ಇದ್ದು ಗಾಸಿಪ್ ಮಾಡ್ಕೊತಾನೆ ಇರೋಕ್ಕೆ ಇಷ್ಟಪಡ್ತಾರೋ ಏನೋ ಗೊತ್ತಿಲ್ಲ. ಅವ್ರು ಇನ್ನು ಯಾವ್ಯಾವ ಊರು ನೋಡಿದಾರೋ, ಅವ್ರ ಅಕ್ಕಪಕ್ಕ ಇರೋ ಊರುಗಳೆಲ್ಲ ನೋಡಿ ಮುಗಿಸ್ಬಿಟ್ಟಿದಾರೋ ಏನೋ ಗೊತ್ತಿಲ್ಲ. ಕೆಲವೊಬ್ಬರೆಲ್ಲ ಒಂಥರ ಕಮೆಂಟ್ ಹಾಕೋದು ನೋಡಿದ್ರೆ ಥೂ ಇಂಥ ಜನನೂ ಇರ್ತಾರಾ ಅಂತ ಅನಿಸುತ್ತೆ. ಇದು ದಯವಿಟ್ಟು ಯಾರೋ ನಾನು ನೆಗೆಟಿವ್ ಆಗಿ ತೊಗೊಂಡೆ ಆ ಥರ ಎಲ್ಲ ಅಲ್ಲ, ಆದರೆ ಅವ್ರು ಅಂದಿದ್ದು ನನಗೂ ಕೂಡ ಅನ್ನಿಸ್ತು, ಥೂ ಈ ಥರನೂ ಯೋಚನೆ ಮಾಡ್ತಾರಾ ಬೇರೆಯವ್ರ ಬಗ್ಗೆ ಅಂತ ನನಗೆ ಅನ್ನಿಸ್ತು. ನಾನು ಹೇಳಿದ್ರಲ್ಲಿ ಏನು ತಪ್ಪಿದೆ, ನಾನು ಕಾಶ್ಮೀರ ಹೋಗ್ತೀನಿ ಅಂತ ಹೇಳಿದ್ರಲ್ಲಿ ಏನಾದರೂ ತಪ್ಪಿದೆಯಾ ಅಂತ ನನಗೆ ಯಾರಾದರೂ ಕಮೆಂಟಲ್ಲಿ ಹೇಳಿ. ನನಗಂತೂ ನಿಜ ಹೇಳ್ತೀನಿ, ಎಲ್ಲಿಗಾದರೂ ಹೋಗಬೇಕು ಹೋಗಬೇಕು ಅಂತ ಅನ್ನಿಸ್ತಾನೇ ಇರುತ್ತೆ. ನೀವೇ ನೋಡಿದರೆ ನಾವು ಎಲ್ಲಿ ಹೋಗ್ತೀವಿ ಅಂತ ಹೇಳಿ. ಹೋದರೆ ಅದೇ ಕಾರ್ಗಡಿಗೆ, ಇಲ್ಲ ಹೋದರೆ ನಾನು ಊರಿಗೆ ತವ್ರ ಮನೆಗೆ ಹೋಗ್ತೀನಿ. ಇನ್ನೇನು ಅಟ್ಲೀಸ್ಟು ದಾಟಿ ಹೋಗೋದಂದರೆ ಶಿವಮೊಗ್ಗ. ತುಂಬ ಜನ ನಾನು ಲೈವಿಗೆ ಬಂದಾಗೆಲ್ಲ ಕರಿತೀರ, ಪಾಪ ಅಲ್ಲಿಗೆ ಬನ್ನಿ ಇಲ್ಲಿಗೆ ಬನ್ನಿ ಬೆಂಗಳೂರಿಗೆ ಬನ್ನಿ ಅಂತ. ಅದರಲ್ಲಿ ನೋಡಿ ಈ ಥರ ಕಮೆಂಟ್ ಹಾಕೋರು ಒಬ್ಬೊಬ್ರು ಇರ್ತಾರೆ. ಅದು ಯಾವ ಥರ ಯೋಚನೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಅವರಿಗೆ ಆಸೆಗಳೇ ಇಲ್ವಾ ಅಂತ.
ಯಾವಾಗಲೂ ಆಸೆಗಳು ಇರಬೇಕು, ಅದನ್ನು ನಾವು ಒಳ್ಳೆ ರೀತಿಲಿ ಕೂಡ ನೆರವೇರಿಸ್ಕೊಬೇಕು ಅಲ್ವಾ? ಅದಕ್ಕಾಗಿ ನಾವು ಕೂಡ ಕಷ್ಟಪಡಬೇಕಾಗತ್ತೆ. ಈಗ ಒಂದು ಟ್ರಾವೆಲ್ ಮಾಡಬೇಕು ಅಂದರೆ ಅದಕ್ಕೆ ಎಷ್ಟು ದುಡ್ಡು ಬೇಕಾಗುತ್ತೆ, ಅದಕ್ಕೆ ನಾವು ಎಷ್ಟು ದಿನದಿಂದ ಕಷ್ಟಪಟ್ಟು ಅದನ್ನು ಹೊಂದಿಸ್ಬೇಕಾಗುತ್ತೆ ಅಲ್ವಾ? ನಾನು ಅದೇ ಅನ್ನೋದು ನಮ್ಮನೆಯವರಿಗೆ, ಎಲ್ಲಾದರೂ ವರ್ಷಕ್ಕೆ ಒಂದು ಸಲನಾದರೂ ಎಲ್ಲಾದರೂ ಹೊರಗಡೆ ಒಂದೊಂದು ಕಡೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಆ ದೇವರು ಏನು ಮಾಡ್ತಾನೆ ಅಂತ ಹೇಳಿ. ನಾನು ಬರೀ ಕಾಶ್ಮೀರ ಹೋಗೋದಕ್ಕೇ ಹೀಗೆ ಅಂದರು ಅಂದರೆ, ನಾನೇನಾದ್ರು ಇನ್ನು ಫಾರಿನ್ ಟೂರ್ ಹೋಗಬೇಕು ಅಂದಿದ್ದರೆ ಪಾಪ ಏನು ಅವ್ರ ದುಡ್ಡೇ ಖರ್ಚು ಮಾಡ್ಕೊಂಡು ನಾನು ಹೋಗಿದ್ದೀನಿ ಅನ್ನೋ ಥರ ಅವರಿಗೆ ಫೀಲ್ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಅವ್ರಿಗೆ ಆ ಥರ ಎಲ್ಲ ಕಮೆಂಟ್ ಬರೆಯೋಕ್ಕಾದ್ರೂ ಹೇಗೆ ಕೈ ಬರುತ್ತೋ ಏನೋ ಗೊತ್ತಿಲ್ಲ. ನಾನೇನು ಅವ್ರಿಗೆ ತುಂಬ ಗೊತ್ತಿರೋ ರೀತಿ ಕೆಲವೊಬ್ಬರು ಕಮೆಂಟ್ಗಳನ್ನ ಬರೀತಾರೆ, ತುಂಬ ಪರ್ಸ್ನಲ್ ವಿಷಯಗಳನ್ನ ಕೆದ್ಕೋದಕ್ಕೆ ಬರ್ತಾರೆ. ನಿಜ ಹೇಳ್ತೀನಿ, ದಯವಿಟ್ಟು ನೀವು ಎಷ್ಟೇ ಏನೇ ಹೇಳಿ ಏನೇ ಮಾಡಿ, ನಾನು ಏನು ತೋರಿಸ್ತೀನೋ ನಾನು ಏನು ಮಾಡ್ತೀನೋ ಅದನ್ನು ಮಾತ್ರ ನಾನು ತೋರಿಸೋದು. ನೀವು ತಿಪ್ಪರ್ಲಾಗ ಹಾಕಿದ್ರೂ ನಾ ಬೇರೆ ವಿಷಯಗಳನ್ನ ಹೇಳೋದೂ ಇಲ್ಲ, ನಾ ಬೇರೆದನ್ನು ನಾನು ತೋರಿಸೋದು ಇಲ್ಲ. ಇಷ್ಟ ಇದ್ದರೆ ನೋಡಿ, ಕಷ್ಟ ಆದರೆ ಖಂಡಿತ ಇದನ್ನು ನೋಡಬೇಡಿ. ನಾನು ಲೈವಿಗೆ ಬಂದಾಗೆ ಕೂಡ ಕೆಲವೊಂದು ಕಮೆಂಟ್ಗಳು ಬರ್ತಾಯಿತ್ತು, ನಾನು ಕೆಲವೊಂದಕ್ಕೆ ನಾನು ಆನ್ಸರ್ ಮಾಡೋದಿಲ್ಲ. ನಂಗೆ ಅನಿಸುತ್ತೆ ಮಾಡಬಾರ್ದು ಅಂತ, ನಾನು ಮಾಡಬಾರ್ದು ಅಂತ ಹೇಳಿದ್ದಕ್ಕೆ ನಾನು ಯಾವತ್ತೂ ಆನ್ಸರನ್ನು ನಾನು ಮಾಡೋದಿಲ್ಲ. ನನಗೆ ಅನಿಸಿದ್ದನ್ನು ಮಾತ್ರ ನಾನು ಲೈವಲ್ಲಿ ಕೂಡ ಆನ್ಸರನ್ನು ಮಾಡ್ತೀನಿ. ಕೆಲವೊಬ್ಬರು ಒಂಥರ ಜೋರು ಮಾಡಿ ಹೇಳೋದಕ್ಕೆಲ್ಲ ಬರ್ತಾರೆ, ದಯವಿಟ್ಟು ನನ್ನ ಹತ್ರ ಅದನ್ನೆಲ್ಲ ಇಟ್ಕೊಬೇಡಿ. ಹಾಂ, ನಾನು ಚಟ್ನಿ ಮಾಡೋದನ್ನು ಹೇಳ್ತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ಅವತ್ತು ಮಾಡೋದು ತೋರಿಸಿದ್ದೆ ಅಲ್ವಾ. ಇವತ್ತು ಒಂದು 4 ಶೇಂಗಾ ಹಾಕೋಣ ಅಂತ ಅಂದ್ಕೊಂಡು ಶೇಂಗಾ ಹಾಕಿದೆ, ತುಂಬಾ ಚೆನ್ನಾಗಾಗಿತ್ತು. ಹಾಗೆಯೇ ಮೊನ್ನೆ ಒಬ್ಬರು ಲೈವಲ್ಲಿ ನನಗೆ ಕೇಳಿದರು, ಗುರೆಳ್ಳು ಪುಡಿ ಮಾಡೋದನ್ನು ಹೇಳಿ ಅಕ್ಕ ಅಂತ ಹೇಳಿ. ಗುರೆಳ್ಳು ಪುಡಿ ಮಾಡೋದನ್ನು ನಾನು ಬಾಯಲ್ಲೇ ಹೇಳ್ತೀನಿ, ನೀವು ಅದನ್ನು ಹಾಗೇ ಆ ಮೆಜರ್ಮೆಂಟಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. 1 ಕಪ್ಪು 1.5 ಕಪ್ಪು ಶೇಂಗಾ ತೊಗೊಂಡ್ರೆ 1 ಕಪ್ಪಷ್ಟು ಅದು ಕಪ್ಪೆಳ್ಳು ಸಿಗುತ್ತಲ್ವ, ಆ ಕಪ್ಪೆಳ್ಳು ತೊಗೊಳ್ಳಿ. 1 ಕಪ್ಪಷ್ಟು ಪುಟಾಣಿ ತೊಗೊಳ್ಳಿ, ಅಷ್ಟೇ. ಶೇಂಗಾ ಮತ್ತು ಗುರೆಳ್ಳನ್ನ ಹುರ್ಕೊಳ್ಳಿ. ಆನಂತರ ಪುಟಾಣಿನ ಅದಕ್ಕೆ ಹಾಕಿ ಸುಮ್ಮನೆ ಬೆಚ್ಚಗೆ ಮಾಡಿ, ಆಮೇಲೆ ಬೇಕಿದ್ದರೆ ನೀವು ಒಂದು ಕಾಲು ಲೋಟದಷ್ಟು ಇದನ್ನು ಬಿಳಿ ಎಳ್ಳಿರುತ್ತಲ್ವ ಅದನ್ನು ಹಾಕ್ಕೊಳ್ಳಿ. ಅದೇನು ಹಾಕಿದ್ರೂ ಬರುತ್ತೆ, ಹಾಕದೇ ಇದ್ರೂ ಬರುತ್ತೆ. ಆದರೆ ಬಿಳಿ ಎಳ್ಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಹಾಗಾಗಿ ನಾನು ಕೂಡ ಹಾಕಿದ್ದೀನಿ. ಆದರೆ ಗುರೆಳ್ಳು ಮಾಡಬೇಕಿದ್ರೆ ಎಳ್ಳು ಪುಡಿ ಅದು ಹಾಕೋದಿಲ್ಲ, ಆ ಗುರೆಳ್ಳು ಅಂತ ಸಿಗುತ್ತಲ್ವ ಅದನ್ನು ಮಾತ್ರ ಹಾಕ್ತಾರೆ ಅಷ್ಟೇ. ಅದೆಲ್ಲ ನೀವು ಒಗ್ಗರಣೆ ಪಲ್ಯಕ್ಕೂ ಬರುತ್ತೆ, ಹಾಗೆಯೇ ಈ ಥರ ಎಣ್ಗಾಯಿ ಪಲ್ಯಕ್ಕೆ ಚಟ್ಪಟ್ ಅಂತ ಆಗೋ ಪಲ್ಯ ಕೂಡ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಒಗ್ಗರಣೆಯಲ್ಲಿ ನಾನು ಎಲ್ಲದನ್ನು ಬೇಯಿಸ್ಕೊಂಡು ಗುರೆಳ್ಳು ಪುಡಿ, ಸಾಂಬಾರು ಪುಡಿ, ಉಪ್ಪು, ಹುಳಿ, ಹಾಗೆಯೇ ಚೂರೇ ಚೂರು ಕಾಯಿನ ರುಬ್ಬಿ ಹಾಕಿದೆ ನಾನು. ಆನಂತರ ಕೊನೆಗೆ ನಾನು ಒಂಚೂರು ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ. ತುಂಬಾ ಚೆನ್ನಾಗಾಗುತ್ತೆ ಈ ಪಲ್ಯ ಅಂತೂ. ಇದೇ ಥರ ನೀವು ದೊಡ್ಡ ಮೆಣಸಿನ್ಕಾಯಲ್ಲಿ ಕೂಡ ಮಾಡ್ಕೊಳ್ಳಿ, ಆವಾಗೂ ಚೆನ್ನಾಗಾಗುತ್ತೆ. ಆ ಪಲ್ಯ ಇದನ್ನು ಹುರಿದಿದ್ದೆ ಅಲ್ಲ ಸಿಪ್ಪೆನ, ಅದಕ್ಕೆ ನಾನು ಉಪ್ಪು, ಹುಳಿ, ಬೆಲ್ಲ ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ. ನಾನು ಆ ಹುರಿದಿರೋ ಬಾಣಲೆಗೆನೆ ಹಾಕಿ ಚೂರು ಅದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಇತ್ತಲ್ವ, ಹಾಗಾಗಿ ನೀವೇನಾದರೂ ಜಾಸ್ತಿ ದಿನ ಇರಬೇಕು ಅನ್ನೋದಿದ್ದರೆ ಒಂಚೂರು ಗಟ್ಟಿ ಆಗೋ ತನಕ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಾಗಿತ್ತು. ಆ ಶೇಂಗಾ ಹಾಕಿದ್ದೆ ಅಲ್ಲ, ಆ ಶೇಂಗಾ ಫ್ಲೇವರ್ ಒಂಥರ ಚೆನ್ನಾಗಿ ಸಿಗ್ತಾ ಇತ್ತು.
ನನಗೆ ತುಂಬಾ ಇಷ್ಟ ಆಯಿತು. ನಾನು ಇನ್ನು ಯಾವಾಗಲೂ ಇದೇ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಾನು ಆಗಲೇ ಹೇಳ್ದೆಲ್ಲ, ಅದಕ್ಕೆ ನೀವು ಬೇಜಾರು ಮಾಡ್ಕೋಬೇಡಿ ಅಕ್ಕ ಅಂತೆಲ್ಲ ಹೇಳಬೇಡಿ. ಖಂಡಿತ ನಾನು ಬೇಜಾರು ಮಾಡ್ಕೊಳೋದಿಲ್ಲ, ಆ ಥರ ಅವ್ರ ಬಗ್ಗೆ ನಾನು ಯೋಚನೆನೂ ಮಾಡೋದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ ಅಂದರೆ ಇದೆಲ್ಲ ಜನ ಹೇಳ್ತಾನೆ ಇರ್ತಾರೆ. ಆದರೆ ಹೇಳಿದ್ದನ್ನೆಲ್ಲ ನಾವು ತೊಗೋಬೇಕು ಅನ್ನೋದು ಕೂಡ ಇಲ್ಲ. ನಾವು ತೊಗೊಂಡು ಸುಮ್ಮನೆ ಇದ್ದರೆ ತುಂಬ ಒಳ್ಳೆಯವರು. ಅದನ್ನು ನಾವು ವಾಪಸ್ ಈ ಥರ ಒಂದು ವ್ಲಾಗಲ್ಲಿ ಹೇಳಿದ್ರೆ ನಾವು ತುಂಬ ಕೆಟ್ಟವರಾಗ್ಬಿಡ್ತೀವಿ. ಕೆಲವೊಬ್ಬರಿಗೆ ಏನೂ ಮಾಡೋಕ್ಕಾಗೋದಿಲ್ಲ. ನಮಗೂ ಒಂದು ಮನಸ್ಸು ಅಂತ ಇರುತ್ತಲ್ವ, ನಮಗೂ ಒಂದೊಂದು ಸಲ ಹೇಳಬೇಕು ಅಂತ ಅನ್ನಿಸ್ದಾಗ ನಾನಿವಾಗ ಎಲ್ಲ ವ್ಲಾಗ್ಗಳಲ್ಲೂ ಅಷ್ಟೇ ಅಲ್ಲಲ್ಲೇ ಕ್ಲಿಯರ್ ಕೂಡ ಮಾಡಿ ಬಿಡ್ತೀನಿ.
ನಾನು ಏನಾದರೂ ಹೇಳಿದ್ರಲ್ಲಿ ತಪ್ಪಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕೆ ಹೋಗಬಾರ್ದಾ ಅನ್ನೋದನ್ನು ಕೂಡ ತಿಳಿಸಿ, ಹೋಗಬೇಕಾ ಹೋಗಬಾರ್ದಾ ಅನ್ನೋದನ್ನು ಕೂಡ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬ ಜನ ಹೋಗಬೇಕು ಹೋಗಬೇಕು ಅಂತ ಹೇಳಿರ್ತಾರೆ. ಯಾಕಂದರೆ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಸ್ವಲ್ಪ ತಿರುಗಾಟ ಅಂದರೆ ಇಷ್ಟ ಜಾಸ್ತಿ ಇರುತ್ತೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ.
Our hearts beat to the city streets. We
ತೋಟದಲ್ಲಿ ಒಂದು ಅಡಿಕೆ ಕೊನೆ ಬಿದ್ದಿತ್ತಂತೆ, ಅದನ್ನು ನೆನ್ನೆ ಬಿದ್ದಿತ್ತಂತೆ, ಸುಲಿಯೋದಕ್ಕೆ ಹೇಳಿದ್ರಂತೆ. ಇವತ್ತು ಸುಲಿದು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಅದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಆದರೆ ಮೋಡ ಆಗಿದೆ, ಒಣಗೋದಂತೂ ಡೌಟ್ ಅದು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed. Laugh so loud as the hours pass. We're gonna do it all again. We wanna chase.
ನಮ್ಮನೆಯವ್ರು ಬಂದಿದ್ದು ಲೇಟ್ ಆಗಿತ್ತು, ಹಾಗಾಗಿ ನನ್ನ ಕೆಲಸ ಕೂಡ ಇವತ್ತು ಲೇಟ್ ಆಯಿತು. ನೆನ್ನೆದೇ ಸ್ವಲ್ಪ ಸಾರಿತ್ತು, ಹಾಗೆ ಪಲಾವ್ ಇತ್ತಲ್ವ, ಅದನ್ನೇ ಖಾಲಿ ಮಾಡೋಣ ಅಂತ ಪತ್ರೊಡೆ ಇತ್ತು, ಹಾಗೆ ಸ್ವಲ್ಪ ಹಪ್ಪಳ ಕೂಡ ಕರಿದೆ, ಗ್ರೇವಿ ಕೂಡ ಇತ್ತು. ನನಗೆ ಆ ಪಲಾವಿಗೆ ಆ ಗ್ರೇವಿ ನಂಗೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಪಲಾವಿಗೆ ಯಾವಾಗಲೂ ಆ ಗ್ರೇವಿನ ಹಚ್ಕೊಂಡು ತಿಂತೀನಿ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.